ಸಮಾರಂಭಾಂ ಟೀಕಾಕೃತ್ಪಾದಮಧ್ಯಮಾಂ ಶ್ರೀಮದಾಚಾರ್ಯಪರ್ಯಂತಾಂ ವಂದೇ ಗುರುಪರಂಪರಾಂ. ಜಯತಿ ಹರಿರಚಿಂತ್ಯಃ ಸರ್ವದೇವೈಕವಂದ್ಯಃ ಪರಮಗುರುರಭೀಷ್ಟಾಪ್ತಿತಃ ಸಜ್ಜನಾನಾಂ ನಿಖಿಲಗುಣಗಣರ್ಣೋ ನಿತ್ಯನಿರ್ಮುಕ್ತದೋಷಃ ಸರಸಿಜನಯನೋಸೌ ಶ್ರೀಪತಿರಮಾನದೂನಃ. ಮಾಸಧರ್ಮಗಳಲ್ಲಿ ಒಂದಾಗಿರುವಂತಹ ಧನುರ್ಮಾಸ ಮಹಾತ್ಮ್ಯ ಎರಡನೇ ಭಾಗ. ಶ್ರೀಕೃಷ್ಣ ಪರಮಾತ್ಮನು ಧರ್ಮರಾಜನ ಮುಖಾಂತರ ಮಾಡಿಸಿರುವಂತಹ ಅನ್ನದಾನದ ಮಹಿಮೆ, ಆ ದಾನದ ಮಹಿಮೆ ಅಪಾರವಾಗಿರುವಂತಹದ್ದು ಅಂತನ್ನುವುದನ್ನು ಪಂಚರಾತ್ರಾಗಮದಲ್ಲಿ ಹಂಸರೂಪಿಯಾದ ಪರಮಾತ್ಮ ಬ್ರಹ್ಮದೇವರ ಕುರಿತಾದು ಹೇಳಿರುವಂತಹ ಕಥೆ. ಬ್ರಹ್ಮದೇವರು ಕೇಳ್ತಾ ಇದ್ದಾರೆ, ಧನುರ್ಮಾಸೇ ಹರೇಃ ಪೂಜಾ ಕಥಂ ಕಾರ್ಯಂ ತು ದುರ್ಲಭೈಹಿ. ಅತ್ಯಂತ ದುರ್ಲಭವಾಗಿರತಕ್ಕಂತಹ ಧನುರ್ಮಾಸದಲ್ಲಿ ದರಿದ್ರನಾಗಿರತಕ್ಕಂಥವನಾಗಲಿ, ಅಸಾಧ್ಯವಾಗಿರತಕ್ಕಂತಹ ಅವಸ್ಥೆಯಲ್ಲಿರತಕ್ಕಂತಹ ವ್ಯಕ್ತಿಯಾಗಲಿ ಅವನು ಪೂಜೆಯನ್ನು ಹೇಗೆ ಮಾಡಬೇಕು ಅಂತ ಕೇಳಿದಾಗ ಹಂಸನಾಮಕನಾದ ಪರಮಾತ್ಮ ಹೇಳ್ತಾ ಇದ್ದಾನೆ, ಕೋದಂಡಸ್ಥೇರವೌ ಬ್ರಹ್ಮನ್ ಪ್ರತ್ಯಬ್ಧಂ ಪೂಜೆಯದ್ಧರಿಂ ದ್ವಾದಶಾಬ್ದ ಫಲಂ ಚೈವ ದಿನೇನೈಕೇನ ಸಿದ್ಧ್ಯತಿ. ಧನುರ್ಮಾಸದ ಪ್ರಾಪ್ತವಾದಾಗ ಒಂದು ದಿನವಾದರೂ ಕೂಡ ಪುರಾಣ ಹೇಳಿದ ಪ್ರಕಾರ, ಶಾಸ್ತ್ರ ಹೇಳಿದ ಪ್ರಕಾರ ಅದಕ್ಕನುಷ್ಠಾನಕ್ಕೆ ಬದ್ಧನಾಗಿದ್ದುಕೊಂಡು ವಿಧಿನಿಯಮಗಳನ್ನು ಸರಿಯಾಗಿ ತಿಳಿದುಕೊಂಡು ಉಷಕ್ಕಾಲ ಪ್ರಾತಃ ಸೂರ್ಯೋದಯ ಆಗೋದರೊಳಗಾಗಿ ಪರಮಾತ್ಮನಿಗೆ ಹುಗ್ಗಿ ಅನ್ನವನ್ನು ಮಾಡಿ ನೈವೇದ್ಯವನ್ನು ಮಾಡ್ತಾನೆ ನೋಡಿ. ಅಂತಹ ಒಂದು ದಿನ ಮಾಡಿದ ಉಷಕ್ಕಾಲದ ಪೂಜೆ, ಪ್ರಾತಃ ಕಾಲದ ಪೂಜೆ ಅವನಿಗೆ 12 ವರ್ಷ ಸತತವಾಗಿ ಪೂಜೆಯನ್ನು ಮಾಡಿರುವಂತಹ ಮಹಾಫಲವನ್ನು ಅವನಿಗೆ ತಂದುಕೊಡುತ್ತದೆ. ಆದ್ದರಿಂದಾಗಿ ಅಂಥವನು ಒಂದು ದಿನವಾದರೂ ಕೂಡ ಧನುರ್ಮಾಸದಲ್ಲಿ ಪರಮಾತ್ಮನ ಪ್ರೀತಿಯಾಗಿ ಮಾಡಬೇಕು. ಯಾರು ಒಂದು ದಿನವೂ ಮಾಡುವುದಿಲ್ಲವೋ ನೋಡಿ ಅಂಥವನಿಗಾಗಿ ರೌರವಂ ನರಕಂ ಯಾಂತಿ ಯಾವದಿಂದ್ರಾಶ್ಚತುರ್ದಶ, ಕಲ್ಪ ಮುಗಿಯುವವರೆಗೂ ಕೂಡ ನರಕವನ್ನು ಹೊಂದಿ ನರಕದಲ್ಲಿ ಯಾತನೆಯನ್ನು ಅನುಭವಿಸಬೇಕಾಗತ್ತಂತೆ. ಅಷ್ಟೇ ಅಲ್ಲದೇನೆ ಯಾವ ರೀತಿಯಾಗಿ ತಾನು ದೇವರಿಗೆ ಹುಗ್ಗಿಯನ್ನು ಸಮರ್ಪಣೆ ಮಾಡಬೇಕು, ದಾನ ಧರ್ಮಗಳನ್ನು ಕೊಡಬೇಕು ಅಂತನ್ನುವುದನ್ನು ವಿಶೇಷವಾಗಿ ತಿಳಿಸಿಕೊಡ್ತಾ ಇದ್ದಾರೆ. ಶುದ್ಧವಾಗಿರತಕ್ಕಂತಹ ಬೆಣ್ಣೆ ಮತ್ತು ಮೆಣಸು, ಶುಂಠಿ, ಹಸಿ ಶುಂಠಿ, ಉಪ್ಪು ಇತ್ಯಾದಿಗಳನ್ನು ಬೆರೆಸಿರತಕ್ಕಂತಹ ಪರಮ ಸುಂದರವಾಗಿರತಕ್ಕಂತಹ ಹುಗ್ಗಿಯನ್ನು ಮಾಡಿ ಪರಮಾತ್ಮನಿಗೆ ನಿವೇದನವನ್ನು ಮಾಡಬೇಕಂತೆ.
ಅಷ್ಟೇ ಅಲ್ಲದೇನೆ ವಿಶೇಷವಾಗಿರತಕ್ಕಂತಹ ಇನ್ನೂ ಅನೇಕ ವಿಧವಾಗಿರತಕ್ಕಂತಹ ಮೊಸರಿನ ದಾನವನ್ನು, ಮೆಣಸು, ಲವಂಗ ಇತ್ಯಾದಿಗಳನ್ನು ಹಾಕಿ ಹುಗ್ಗಿಯನ್ನು ಮಾಡಿ ಪರಮಾತ್ಮನಿಗೆ ನೈವೇದ್ಯವನ್ನು ಮಾಡಬೇಕಾಗಿರತಕ್ಕಂಥದ್ದು. ಮತ್ತು ಇನ್ನೂ ಹೇಳ್ತಾರೆ, ಸರ್ವೋಪಸ್ಕರ ಸಂಯುಕ್ತಂ ತಂಡುಲಂ ಚ ನಿವೇದರೇತ ಏಕೈವಂ ನವನೀತಾದಿ ಬ್ರಾಹ್ಮಣಂ ತು ತಯೋ ನರಃ. ಒಬ್ಬ ಬ್ರಾಹ್ಮಣನಿಗಾದರೂ ಕೂಡ ಅಕ್ಕಿಯನ್ನು ಯಾರು ದಾನವನ್ನಾಗಿ ಮಾಡ್ತಾರೆ ಧನುರ್ಮಾಸದಲ್ಲಿ ವಿಶೇಷವಾಗಿರತಕ್ಕಂಥದ್ದು ಅಪಾರವಾಗಿರತಕ್ಕಂತಹ ಪುಣ್ಯ ಬರುತ್ತೆ. ಎಲ್ಲ ವಿಧವಾಗಿರತಕ್ಕಂತಹ ದಾರಿದ್ರ್ಯವನ್ನು ಕಳೆದುಕೊಳ್ತಾನೆ ಅವನು. ಅಕ್ಕಿಯ ದಾನ, ಅಕ್ಕಿ ಮತ್ತು ಹೆಸರುಬೇಳೆ ಬೆಲ್ಲವನ್ನು ದಾನ ಮಾಡುವುದರಿಂದ ಎಲ್ಲ ವಿಧವಾದ ದಾರಿದ್ರ್ಯವನ್ನು ಕಳೆದುಕೊಳ್ತಾನೆ. ಅಷ್ಟೇ ಅಲ್ಲದೇನೆ ಪೂರ್ಣಾಯುಷ್ಯಮಪ್ನೋತಿ ದುರಿತಂ ಚ ವಿನಶ್ಯತಿ. ಧನುರ್ಮಾಸದಲ್ಲಿ ಆ ಅನ್ನದಾನವನ್ನು ಮಾಡುವುದರಿಂದ, ಅಕ್ಕಿಯ ದಾನವನ್ನು ಮಾಡುವುದರಿಂದ ಪೂರ್ಣವಾದ ಆಯುಷ್ಯವನ್ನು ಹೊಂದುತ್ತಾನೆ. ಅಷ್ಟೇ ಅಲ್ಲದೇನೆ ವಿಶೇಷವಾಗಿರತಕ್ಕಂತಹ ಎಲ್ಲ ವಿಧವಾಗಿರತಕ್ಕಂತಹ ಆ ಪಾಪಗಳನ್ನು ಪರಿಹಾರವನ್ನು ಮಾಡಿಕೊಳ್ಳುತ್ತಾನೆ. ಇನ್ನು ಮುದ್ಗಲಾಂಚೈವ ವಿಪ್ರಾಯ ಮುರಾರೆ ಪ್ರೀತಿ ಕಾರಣಂ. ಮುದ್ಗಲ ಮುದ್ಗಲ ಅಂತಂತಂದರೆ ಏನು ಅಂತಂದರೆ ಹೇಳ್ತಾ ಇದ್ದಾರೆ, ಇಲ್ಲಿ ವಿಶೇಷವಾಗಿ ಹೇಳ್ತಾ ಇದ್ದಾರೆ, ಈ ಧನುರ್ಮಾಸ, ಆ ಧನುರ್ಮಾಸದಲ್ಲಿ ಹುಗ್ಗಿಯನ್ನ ಬ್ರಾಹ್ಮಣನಿಗೆ ಕರೆದು ಊಟಕ್ಕೆ ಹಾಕಿ ಹುಗ್ಗಿಯನ್ನ ನೀವು ದಾನವನ್ನಾಗಿ ಕೊಡುವುದರಿಂದಾಗಿ ಮಾಡಿರುವಂತಹ ಬ್ರಹ್ಮಹತ್ಯಾದಿ ದೋಷಗಳೆಲ್ಲವೂ ಕೂಡ ಪರಿಹಾರವಾಗುತ್ತದೆ. ಬ್ರಹ್ಮಹತ್ಯಾದಿ ದೋಷಗಳೆಲ್ಲ ಪರಿಹಾರ ಆಗುತ್ತೆ. ಬೆಣ್ಣೆಯ ದಾನವನ್ನು ಕೃಷ್ಣನ ಪರಮಾತ್ಮನ ಪ್ರೀತಿಗಾಗಿ ಬೆಣ್ಣೆಯ ದಾನವನ್ನು ಮಾಡುವುದರಿಂದಾಗಿ ಪರಮಾತ್ಮನನ್ನು ಹೊಂದುತ್ತಾನೆ. ಅಷ್ಟೇ ಅಲ್ಲದೆ ವಿಶೇಷವಾಗಿರತಕ್ಕಂಥದ್ದನ್ನು ಇನ್ನು ಹಸುವಿನ ತುಪ್ಪವನ್ನು ದಾನವನ್ನಾಗಿ ಕೊಡುವುದರಿಂದಾಗಿ ಅವನಿಗೆ ಅನೇಕ ವಿಧವಾಗಿರತಕ್ಕಂತಹ ಪಾಪಗಳೆಲ್ಲವೂ ಕೂಡ ಪರಿಹಾರವಾಗುತ್ತೆ. ಧನುರ್ಮಾಸದಲ್ಲಿ ತಾಂಬೂಲ ದಾನವನ್ನು ಮಾಡಬೇಕಾಗಿರತಕ್ಕಂಥದ್ದಂತೆ ತಾಂಬೂಲ ದಾನವನ್ನು ಯಾಗ ಮಾಡ್ತಾರೆ. ಪುಗೀಫಲ ಸಮಾಯುಕ್ತಂ ನಾಗವಲ್ಲೈ ದರೇರುತಂ ಕರ್ಪೂರಾಗ ಸಂಯುಕ್ತಂ ದದ್ಯಾತ್ ತಾಂಬೂಲಮುತ್ತಮಂ ಅಂತಹ ಅತ್ಯುತ್ತಮವಾಗಿರತಕ್ಕಂತಹ ತಾಂಬೂಲವನ್ನು ದಾನವನ್ನಾಗಿ ಕೊಡುವುದರಿಂದಾಗಿ ವಿಶೇಷವಾಗಿರತಕ್ಕಂತಹ ಸಕಲ ರೋಗಗಳಿಂದ ಮುಕ್ತನಾಗಿ ಬಿಡ್ತಾನೆ ಅವನು. ಎಲ್ಲ ರೋಗಗಳಿಂದಾಗಿ ಮುಕ್ತನಾಗಿ ಬಿಡ್ತಾ ಇದ್ದಾನೆ. ಅಷ್ಟೇ ಅಲ್ಲದೇನೆ ಧನುರ್ಮಾಸದಲ್ಲಿ ಕಂಬಳಿ ಹೊದೆದುಕೊಳ್ಳುವಂತಹ ಕಂಬಳಿಯ ದಾನವನ್ನು ಮಾಡುವುದರಿಂದಾಗಿ ಅವನಿಗೆ ಅಪಮೃತ್ಯೋ ಕಾಲಮೃತ್ಯೋ ಮುಕ್ತೋ ಭವತಿ ತತ್ಕ್ಷಣಾತ್. ಅಪಮೃತ್ಯುಗಳು ಏನಾದರೂ ಇತ್ತು ಅಂತಂದರೆ ಆ ಅಪಮೃತ್ಯುಗಳೆಲ್ಲವೂ ಕೂಡ ಪರಿಹಾರವಾಗುತ್ತದೆ. ವಸ್ತ್ರದಾನವನ್ನು ಮಾಡುವುದರಿಂದ ವಿಶೇಷವಾಗಿರತಕ್ಕಂತಹ ಅಪಾರವಾದ ಪುಣ್ಯದ ರಾಶಿ ರಾಶಿಯಾದ ಪುಣ್ಯ ಬರುತ್ತೆ. ಕೂಷ್ಮಾಂಡದಾನಂ ಕುರ್ಯಾಚ ಆ ಭಾಸ್ಕರೇ ಸತಿ ಸತಸ್ಯ ಸಂತತೇರಹಾನಿ ನ ಜಾಯತೆ ಶತಪೌರುಷೈಹಿ. ಅವನಿಗೆ ಕುಂಬಳಕಾಯಿ ದಾನ, ಈ ಬೂಜ ಕುಂಬಳಕಾಯಿ, ಬಿಳಿ ಕುಂಬಳಕಾಯಿ ಅಂತ ಹೇಳುತ್ತಾರಲ್ಲ, ಆ ಕುಂಬಳಕಾಯಿ ದಾನವನ್ನು ಮಾಡುವುದರಿಂದಾಗಿ ಧನುರ್ಮಾಸದಲ್ಲಿ 100 ತಲೆಮಾರಿನವರೆಗೆ ಅವನಿಗೆ ಸಂತತಿ ಸೌಭಾಗ್ಯ ಸಿಗುತ್ತೆ, ಸಂತತಿ ಸೌಭಾಗ್ಯ ಸಿಗುತ್ತೆ. ಆದ್ದರಿಂದಾಗಿ ವಿಶೇಷವಾಗಿರತಕ್ಕಂಥದ್ದನ್ನ ದಾನ ಧರ್ಮಗಳನ್ನು ಮಾಡಬೇಕು ಅಂತನ್ನುವುದನ್ನು ಹೇಳ್ತಾ ಇರಬೇಕಾದಾಗ ಬ್ರಹ್ಮದೇವರು ಮತ್ತೆ ತಿರುಗ ಪ್ರಶ್ನೆಯನ್ನು ಮಾಡ್ತಾ ಇದ್ದಾರೆ. ಪರಮಾತ್ಮನೇ, ಸ್ವಾಮಿ ಭಗವಂತ, ಹಂಸರೂಪಿಯಾದ ಪರಮಾತ್ಮನಿಗೆ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದಾರೆ. ಧನುರ್ಮಾಸದಲ್ಲಿ ಬ್ರಾಹ್ಮಣನನ್ನ ತನ್ನ ಮನೆಗೆ ಕರೆದು ಆಮಂತ್ರಣವನ್ನು ಮಾಡಿ ಅವನಿಗೆ ಊಟಕ್ಕೆ ಹಾಕಬೇಕು. ಅದನ್ನು ವಿಶೇಷವಾಗಿರತಕ್ಕಂತಹ ಪುಣ್ಯ. ಅವನನ್ನ ಮನೆಗೆ ಕರೆಸಿ ಆಮಂತ್ರಣ ಕೊಟ್ಟೋದ್ರೆ ಅದು ಪುಣ್ಯ ಹೆಚ್ಚಿಗೆ ಬರುತ್ತೆ. ಅದಕ್ಕಿಂತಲೂ ಇನ್ನೂ ಹೆಚ್ಚು ಪುಣ್ಯ ಬರಬೇಕಾದ್ರೆ ನಾನೇ ಅವನ ಮನೆಗೆ ಹೋಗಿ ಆಮಂತ್ರಣವನ್ನು ಕೊಟ್ಟು ಕರೆಸಿ ಊಟಕ್ಕೆ ಹಾಕಿದರೆ ಅಪಾರವಾಗಿರತಕ್ಕಂತಹ ಪುಣ್ಯ ಬರುತ್ತೆ. ಅದಕ್ಕಿಂತಲೂ ಇನ್ನೂ 8 ಪಟ್ಟು ಹೆಚ್ಚು ಪುಣ್ಯ ಯಾವುದರಿಂದ ಬರುತ್ತೆ? ಆ ಕಥೆಯನ್ನು ನಿನಗೆ ಹೇಳ್ತೇನೆ, ಕೇಳು. ಏನು ಅಂತಂದ್ರೆ, ಹಿಂದೆ ಒಂದು ಬಾರಿ ದ್ವಾಪರ ಯುಗದಲ್ಲಿ ಪಾಂಡವರೆಲ್ಲರೂ ಇದ್ದರು. ಆ ಪಾಂಡವರು ಇರುವಂತಹ ಅವರು ಯಜ್ಞವನ್ನು ಆರಂಭವನ್ನು ಮಾಡಬೇಕು ಅಂತನ್ನುವಂಥ ಆ ಪಾಂಡವರು ಯಜ್ಞವನ್ನು ಮಹಾಭಾರತದಲ್ಲಿ ಬಹಳ ಸುಂದರವಾಗಿ ಬರುತ್ತೆ. ಅವರು ಯಜ್ಞವನ್ನು ಮಾಡ್ತಾ ಇದ್ರೆ ಸಾಕು, ಏನಂದ್ರೆ ಒಬ್ಬರಲ್ಲ ಇಬ್ಬರಲ್ಲ, ಸಾವಿರಾರು ಜನರಿಗೆ, ಲಕ್ಷ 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 ಜನರಿಗೆ ಪ್ರತಿನಿತ್ಯದಲ್ಲಿ ಊಟಕ್ಕೆ ಹಾಕ್ಬೇಕಂತೆ, ಪ್ರತಿನಿತ್ಯದಲ್ಲಿ ಊಟಕ್ಕೆ ಹಾಕ್ಬೇಕು. ಅಷ್ಟು ಅನ್ನದಾನದವನ್ನು ವೈಭವದಿಂದ ಮಾಡಿರತಕ್ಕಂಥವರು ಮಹಾನುಭಾವರು ನಮ್ಮ ಪಂಚಪಾಂಡವರು. ಆ ಪಂಚಪಾಂಡವರು ಯಜ್ಞವನ್ನು ಮಾಡಿಸ್ತಾ ಇರಬೇಕಾದಾಗ ನಿತ್ಯದಲ್ಲಿ ಏಕಸ್ಮಿನ್ನೇವ ದಿನೇ ಮಧ್ಯಾಹ್ನೇ ಸಮಯದ್ವಿಜಃ ಅನ್ನಾರ್ಥಿ ಬ್ರಾಹ್ಮಣ ಕಶ್ಚಾತ್ ಆಗತಂ ಸಮುಪಾಗತಂ. ಬ್ರಾಹ್ಮಣ, ಆ ಅತಿಥಿಯಾಗಿರತಕ್ಕಂತಹ ವ್ಯಕ್ತಿ, ನೀವು ಅಲ್ಲಿ ಅತಿಥಿಯಾಗಿರತಕ್ಕಂತಹ ವ್ಯಕ್ತಿ ಅವನು ಅನ್ನಕ್ಕಾಗಿ ಊಟ ಮಾಡಬೇಕು ಅಂತ ಹಸಿವೆಯನ್ನು ಪಡೆದುಕೊಂಡು ಆ ಬ್ರಾಹ್ಮಣ ಧರ್ಮರಾಜನ ಮನೆಗೆ ಬಂದಿದ್ದಾನೆ. ಧರ್ಮರಾಜ ಹೇಳ್ತಾ ಇದ್ದಾನೆ, ಅವಶ್ಯವಾಗಿ ಬನ್ನಿ, ಅವಶ್ಯವಾಗಿ ನಾವು ನಿಮಗೆ ಊಟದ ವ್ಯವಸ್ಥೆಯನ್ನು ಮಾಡ್ತೇವೆ ಅಂತ ಹೇಳಿದಾಗ ಆಗ ಹೇಳ್ತಾನೆ, ನಾನು ಸ್ವಯಂಪಾಕಿ, ನಾನು ಸ್ವಯಂಪಾಕಿಯಾಗಿದ್ದೇನೆ. ವಿಪ್ರೋ ಸ್ವಯಂಪಾಕಿ ತದಹಂ ತ್ವಿತಿ ಇತ್ಯುಕ್ತೆ ಪ್ರಾಹ ರಾಜೋಪಾಕಂ ನೈವ ದ್ವಿಜೋತ್ತಮೇ. ನಾನು ಸ್ವಯಂಪಾಕಿಯಾಗಿದ್ದೇನೆ, ಸ್ವಲ್ಪ ಅಡಿಗೆ ನಮಗೆ ಅಡಿಗೆಯನ್ನು ಮಾಡಿಕೊಳ್ಳುವುದಕ್ಕೆ ಪದಾರ್ಥಗಳನ್ನು ಸ್ಥಳವನ್ನು ಒದಗಿಸಿಕೊಟ್ಟು ಬಿಟ್ಟರೆ ಸಾಕು, ನಾನು ಅಡಿಗೆ ಮಾಡಿಕೊಂಡು ಊಟ ಮಾಡ್ತೇನೆ ಅಂತ ಹೇಳ್ತಾನಂತೆ. ಹೇಳಿಕೊಂಡಾಗ ಏನಾಗತ್ತೆ ಅಂತಂದ್ರೆ, ಆಗ ಧರ್ಮರಾಜ ನಗತಾನಂತೆ. ಸ್ವಯಂ ದ್ರೌಪದಿ ದೇವಿ ಅಡಿಗೆ ಮಾಡಿದ್ದಾಳೆ, ದ್ರೌಪದಿ ಪಾಕಕರ್ತ್ರಿ, ದ್ರೌಪದಿ ಅಡಿಗೆ ಮಾಡಿದ್ದಾಳೆ, ಭೀಮಸ್ತು ಪರಿವೇಶಿತಃ, ಸ್ವಯಂ ಭೀಮಸೇನ್ ದೇವರು ಬಡಿಸ್ತಾ ಇದ್ದಾರೆ. ಆಗ ಯಾವ ಸಂಶಯ ಸಂದೇಹ ಇಲ್ಲದೇನೆ, ಅಂದ್ರೆ ಮಡಿ ಮೈಲಿಗೆ ಇತ್ಯಾದಿಗಳ ಸಂದೇಹಗಳಿಲ್ಲದೇನೆ ಅವಶ್ಯವಾಗಿ ನೀವು ಊಟಕ್ಕೆ ಕೂತ್ಕೋಬಹುದು, ಆದ್ರೆ ಏನ್ ಮಾಡಬೇಕು, ನನ್ನ ಮನೆಯಲ್ಲಿ ಈಗ ಇಡೋ ಅಡಿಗೆ ಮನೆ ದ್ರೌಪದಿ ಅಡಿಗೆ ಮಾಡಿಬಿಟ್ಟಿದ್ದಾಳೆ, ಹೀಗಾಗಿ ಅದರಲ್ಲಿ ಅಡಿಗೆ ಮಾಡಲಿಕ್ಕೆ ಸ್ಥಳವೇ ಇಲ್ಲ, ನನಗೆ ಸ್ಥಳದ ಅವಕಾಶ ಇಲ್ಲ ಅಂತ ಧರ್ಮರಾಜ ಸ್ಥಳ ಇಲ್ಲ ಅಂತ ಹೇಳ್ತಾನಂತೀರಿ. ಸ್ಥಳ ಇಲ್ಲ ಅಂತ ಹೇಳಿದಾಗ ಅಲ್ಲೇ ಕೃಷ್ಣದಲ್ಲಿ ಪಕ್ಕದಲ್ಲಿ ಕೃಷ್ಣ ನಿಂತಿದ್ದಾನೆ. ಕೃಷ್ಣ ಅಂತಾನೆ, ಕೃಷ್ಣ ಶಕ್ತಿರ್ನಾಸ್ತಿ ಸುಖಂ ಗಚ್ಚ ಇತಿ ವಕ್ತುಂ ನ ಶಕ್ಯತೆ. ಧರ್ಮರಾಜ ಅಡಿಗೆ ಮಾಡ್ಕೊಳ್ಳಿಕ್ಕೆ ಜಾಗ ಇಲ್ಲ, ಅನುಕೂಲ ಇಲ್ಲ ಅಂತ ಹೇಳೋಕ್ಕಿಂತಲೂ ಕೂಡ ನಿನ್ ಪವನ್ ಪಾಡಿಗೆ ಅವನು ಹೊರಟು ಬಿಡು ಅಂತ ಹೇಳಲ್ಲ ಅಂತ. ಕೃಷ್ಣನು ಆಡಿದ ಮಾತನ್ನು ಕೇಳಿದ ಧರ್ಮರಾಜ ಮುಜುಗುರಗೊಂಡು ಸಂಕೋಚಗೊಂಡು ಅವನಂತಾನಂತೆ, ಆಗಲಿ ನಾನು ವ್ಯವಸ್ಥೆಯನ್ನು ಮಾಡ್ತೇನೆ ಅಂತಂತ ಹೇಳಿ ಕೃಷ್ಣ ಬ್ರಾಹ್ಮಣನಿಗೆ ನಿನಗೆ ಊಟಕ್ಕೆ ಹಾಕ್ಲಿಕ್ಕಾಗೋದಿಲ್ಲ, ಅವನು ಕಳಿಸು ಅಂತ ಅಂತ ಅಂದಾಗ ಆ ಸಂದರ್ಭದಲ್ಲಿ ತುಂಬಾ ಮುಜುಗರಗೊಂಡು ಅವನು ಸಂಕೋಚಗೊಂಡು ವ್ಯವಸ್ಥೆಯನ್ನು ಮಾಡ್ತೇನೆ ಅಂತಂತ ಹೇಳಿ ಸ್ಥಳವನ್ನ, ಪಾತ್ರೆಯನ್ನ ಎಲ್ಲವನ್ನೂ ವ್ಯವಸ್ಥೆಯನ್ನು ಮಾಡಿದ. ಬ್ರಾಹ್ಮಣ ತಾನು ವಿಶೇಷವಾಗಿರತಕ್ಕಂತಹ ಸ್ನಾನವನ್ನು ಮಾಡಿ ಅನೇಕ ಪೂಜೆಯನ್ನು ಮಾಡಿಕೊಳ್ಳುತ್ತಾ ಅದೇ ಸಂದರ್ಭದಲ್ಲೇನೆ ತಾನು ಅಡಿಗೆಯನ್ನು ಮಾಡಿಕೊಂಡು ಊಟವನ್ನು ಮಾಡ್ತಾನೆ. ಅನೇಕ ಒಂದೇ ಅಡಿಗೆ ಅಲ್ಲ, ನಾನಾ ವಿಧವಾಗಿರತಕ್ಕಂತಹ ಭಕ್ಷ್ಯಭೋಜ್ಯಗಳನ್ನು ತಾನೊಬ್ಬನು ಮಾಡೋದಿಲ್ಲ, ತನ್ನ ಜೊತೆಗೆ ಇನ್ನೂ ಅನೇಕ ಜನರು ಬಂದಿರ್ತಾರೆ, ಅವರೆಲ್ಲರಿಗೂ ಕೂಡ ತಾನು ಅಡಿಗೆಯನ್ನು ಮಾಡಿ ಊಟಕ್ಕೆ ಹಾಕ್ತಾನೆ. ಆ ಸಂದರ್ಭದಲ್ಲಿ ಕೃಷ್ಣ ಪರಮಾತ್ಮನೇ ಸ್ವಯಂ ಪರಮಾತ್ಮ ತಾನು ವಿಶೇಷವಾಗಿರತಕ್ಕಂಥದ್ದು ಏಕಪಾತ್ರಂ ವಿಹಾರ್ಯತ ಸರ್ವಾಣ್ ಉದ್ಧೃತಾನ್ ವಿಭುಹು ವಿಹಾಯಾಮಾಸ ಭಗವಾನ್ ಏಕಪಾತ್ರಂ ವಿಹಾಯ ಚ. ಸ್ವಯಂ ಶ್ರೀಕೃಷ್ಣ ಪರಮಾತ್ಮ ಬ್ರಾಹ್ಮಣ ಊಟ ಮಾಡಿದ್ದ ಅಂದ್ರೆ ಬ್ರಾಹ್ಮಣ ಊಟ ಮಾಡಿ ಅಲ್ಲ ಆದ ಮೇಲೆ ಕೃಷ್ಣ ಪರಮಾತ್ಮ ಬಂದು ಸ್ವಯಂ ಎಲೆಯನ್ನು ತೆಗಿತಾನ್ರಿ. ಆದರೆ ಯಾವ ಬ್ರಾಹ್ಮಣ ಸ್ವಯಂಪಾಕಿಯಾಗಿದ್ದೇನೆ ನಾನು ಅಂತ ಬಂದು ಧರ್ಮರಾಜನಿಗೆ ಕೇಳಿರ್ತಾನೆ ನೋಡಿ, ಕೇಳಿರತಕ್ಕಂತಹ ಆ ಆ ಆ ವ್ಯಕ್ತಿ ಏನಿದ್ದಾನೆ ಆ ಬ್ರಾಹ್ಮಣನ ನಮ್ಮ ಎಲೆಯನ್ನು ಮಾತ್ರ ಬಿಟ್ಟು ಉಳಿದದ್ದೆಲ್ಲ ಕೃಷ್ಣ ತೆಗಿತಾನೆ. ಕೃಷ್ಣ ತೆಗೆದು ಅವನು ಹೇಳ್ತಾನೆ, ಧರ್ಮರಾಜ ಈ ಬ್ರಾಹ್ಮಣ ಎಲೆಯನ್ನು ನೀನ್ ತೆಗಿ ಅಂತ ಹೇಳಿದಾಗ ಸಮಾಪ್ತಿರ್ನ ಭವೇತ್ ತತ್ರ ಕೃಷ್ಣೋಪ್ಯೇವ ತದಾನ್ರಪಾಹ ಪಾತ್ರಾಣಿ ಅನಂತಾನಗತಂ ಸಹಸ್ರಂ ಚ ಯಥಾಭವತ. ಆ ಬ್ರಾಹ್ಮಣ ಎಲೆಯನ್ನು ಒಂದು ತೆಗಿತಾನೆ, ಮತ್ತೊಂದು ಬರುತ್ತೆ, ಮತ್ತೊಂದು ತೆಗಿತಾನೆ, ಎರಡನೇದು ಬರುತ್ತೆ, ಎರಡನೇದು ತೆಗಿತಾನೆ, ಮೂರನೇದು ಬರುತ್ತೆ. ಯಾದವಾರ್ಯರ ಕಥೆಯನ್ನು ಕೇಳ್ತೇವಲ್ಲ, ಹಾಗೆ ಒಂದಾದ ಮೇಲೆ ಒಂದು, ಒಂದಾದ ಮೇಲೆ ಒಂದು ಎಲೆ ಬರ್ತಾನೇ ಇರುತ್ತೆ, ಬರ್ತಾನೇ ಇರುತ್ತೆ. ಹಾಗೆ ಎಲ್ಲ ಎಲೆಗಳನ್ನು ತೆಗಿತಾ ಇರಬೇಕಾದಾಗ ಧರ್ಮರಾಜನಿಗೆ ಆಶ್ಚರ್ಯವೋ ಆಶ್ಚರ್ಯ. ಆಗ ಕೃಷ್ಣ ಪರಮಾತ್ಮ ಹೇಳ್ತಾ ಇದ್ದಾನೆ, ಧನುರ್ಮಾಸದಲ್ಲಿ ವಿಶೇಷವಾಗಿರತಕ್ಕಂತಹ ಸ್ವಯಂಪಾಕಿಯಾಗಿರತಕ್ಕಂತಹ ಬ್ರಾಹ್ಮಣನನ್ನು ಮನೆ ಕರೆಸಿ ಸ್ವಯಂಪಾಕ ಮಾಡಿಕೊಳ್ಳುವುದಕ್ಕೆ ವ್ಯವಸ್ಥೆಯನ್ನು ಮಾಡಿ ಅದನ್ನು ಅವನು ಸ್ವಯಂಪಾಕ ಅಡಿಗೆ ಮಾಡಿಕೊಂಡು ವೈಶ್ವದೇವಾದಿಗಳನ್ನು ಮಾಡಿಕೊಂಡು ಅವನು ಊಟ ಮಾಡಿದ ಅಂದರೆ ಅದಕ್ಕೆ 8 ಪಟ್ಟು ಅಪಾರವಾಗಿರತಕ್ಕಂತಹ ಪುಣ್ಯರಾಶಿ ಬರುತ್ತೆ ಧರ್ಮ. ಆದ್ದರಿಂದ ಎಂದೆಂದಿಗೂ ಇನ್ನೊಂದು ಬಾರಿ ಆ ತರಹ ಬ್ರಾಹ್ಮಣನಿಗೆ ಆಗುವುದಿಲ್ಲ ಅಂತನ್ನುವುದನ್ನು ಹೇಳಬೇಡ ಅಂತನ್ನುವುದನ್ನು ಹೇಳಿ ದದ್ಯಾ ದಾನಂ ದದ್ಯಾ ದ್ವಿಜೇಂದ್ರಾಯ ಕೂಷ್ಮಾಂಡಂ ಬ್ರಹ್ಮ ನಿರ್ಮಿತಂ.
ಮತ್ತೊಂದು ಬಾರಿ ಹೇಳ್ತಾರೆ, ಮತ್ತೆ ಹೇಳ್ತಾರೆ ಏನಂದ್ರೆ ವಿಶೇಷವಾಗಿ ಆ ಬ್ರಾಹ್ಮಣನಿಗೆ ಆ ಕುಂಬಳಕಾಯಿಯ ದಾನವನ್ನು ಕೊಟ್ಟು ಧನುರ್ಮಾಸ ಪ್ರಾಪ್ತಿ ಬಂದಾಗ ಕೂಷ್ಮಾಂಡವನ ದಾನ ಕೊಟ್ಟಾದ ಮೇಲೆ ಅದರಿಂದ ಏನಾಗತ್ತೆ ಅಂತಂದ್ರೆ ಒಂದಲ್ಲ ಎರಡಲ್ಲ, ಕೂಷ್ಮಾಂಡಸ್ಯ ಪ್ರದಾನೇನ ಸಂತತಿ ವರ್ಧತೆ ಸದಾ. ಏನಾಗತ್ತೆ ಅಂದ್ರೆ ಒಂದಲ್ಲ ಎರಡಲ್ಲ, ವಂಶಾಭಿವೃದ್ಧಿ. ಮಗನಿಗೆ, ಅವನ ಮಗನಿಗೆ ಮೊಮ್ಮಗ, ಮೊಮ್ಮಗನಿಗೆ ಮರಿಮೊಮ್ಮಗ, ಅವನಿಗೆ ಮಗ, ಅವನಿಗೆ ಮಗ, ಹೀಗೆ 100 ತಲೆಮಾರಿನವರೆಗೂ ಕೂಡ ವಂಶಾಭಿವೃದ್ಧಿ ಬೆಳೀತಾ ಹೋಗುತ್ತೆ. ಅಂದ್ರೆ ಅರ್ಥ ತಿಳ್ಕೋಬೇಕು, ನನ್ನ ಮಗನಿಗೆ ಮಗ ಹುಟ್ಟಬೇಕು ಅಂದ್ರೆ ಮಗನಿಗೆ ಮದುವೆಯಾಗಬೇಕು ಅಂತ ಅರ್ಥ. ಹಾಗಾಗಿ ನನ್ನ ವಂಶದಲ್ಲಿ ಬಂದಿರುವಂತಹ ಪೀಳಿಗೆಗಳಿಗೆ ಯಾರೂ ನಿಸ್ಸಂತತಿಗಳಾಗುವುದಿಲ್ಲ, ಯಾರೂ ವಿವಾಹ ಇಲ್ಲದೇ ಇರುವುದಿಲ್ಲ. ವಿವಾಹವನ್ನು ಪಡೆದುಕೊಂಡು ಮಕ್ಕಳನ್ನು ಪಡಿಬೇಕು. ಹೀಗಾಗಿ ವಿಶೇಷವಾಗಿರತಕ್ಕಂತಹ ಧನುರ್ಮಾಸದಲ್ಲಿ ಕೂಷ್ಮಾಂಡದ ದಾನವನ್ನು ಕೊಡುವುದರಿಂದಾಗಿ 100 ಸಂತತಿಗಳವರೆಗೆ ಸಂತಾನದ ಸೌಭಾಗ್ಯ ಬರುತ್ತೆ ಅಂತ ಅನ್ನುವುದನ್ನು ಮಾತನ್ನು ಹೇಳ್ತಾರೆ. ಅಂತಹ ವಿಶೇಷವಾಗಿರತಕ್ಕಂಥ ಇದನ್ನ ಶ್ರೀಕೃಷ್ಣ ಪರಮಾತ್ಮ ಧರ್ಮರಾಜನ ಮುಖಾಂತರ ಅವನಿಗೆ ವ್ಯವಸ್ಥೆಯನ್ನು ಮಾಡಿಸಿ ಅಷ್ಟು 8 ಪಟ್ಟು ಪುಣ್ಯ ಬರುತ್ತೆ, ಕೂಷ್ಮಾಂಡ ದಾನವನ್ನು ಕೊಡಿಸಿ ಅವನಿಗೆ ಅಪಾರ ಪುಣ್ಯರಾಶಿಯನ್ನು ಕೊಡಿಸ್ತಾನೆ ಅಂತನ್ನುವಂತಹ ಮಾತನ್ನ ನಮಗೆ ತಿಳಿಸಿಕೊಡ್ತಾರೆ. ಈ ರೀತಿಯಾಗಿ ಈ ಧನುರ್ಮಾಸದಲ್ಲಿ ವಿಶೇಷವಾಗಿರತಕ್ಕಂತಹ ಇನ್ನೂ ಅನೇಕ ನಾನಾ ವಿಧವಾಗಿರತಕ್ಕಂತಹ ಕಥೆಗಳು ಅಗ್ನಿಪುರಾಣಗಳಲ್ಲಿ ಬಂದಿರತಕ್ಕಂತಹ ಕಥೆಗಳನ್ನು ಮತ್ತೆ ಕೇಳೋಣ ಅಂತ ಹೇಳ್ತಾ, ಅನೇನ ಭಾವಿಯತ್ ಪುಣ್ಯಂ ಅವಾಪ್ನೋತು ಗುರುರ್ಮಮ. ಶ್ರೀಕೃಷ್ಣಾರ್ಪಣಮಸ್ತು.